ಒಂದು ಊರಿನಲ್ಲಿ ಮೋಹನ್ ಎಂಬ ಒಬ್ಬ ಬಡವನಿದ್ದನು. ಅವನಿಗೆ ಯಾವಾಗಲೂ ಒಂದೇ ಚಿಂತೆ, ಎಲ್ಲಿ ಮಳೆ ಬಂದ ಕಾರಣ ಅವನ ಮನೆ ಬಿದ್ದು ಹೋಗುತ್ತದೆ ಎಂದು ಅವನು ಯಾವಾಗಲೂ ಚಿಂತೆ ಮಾಡುತ್ತಿದ್ದನು.
ರಾಧಾ, ರಾಧಾ, ನನಗೆ ತುಂಬಾ ಭಯವಾಗ್ತಿದೆ. ಎಲ್ಲಿ ಈ ಸರಿ ಮಳೆ ಬಂದು ನಮ್ಮ ಮನೆ ಬಿದ್ದು ಹೋಗುತ್ತದೆ ಎಂದು. ಮನೆ ಬಿದ್ದರೆ ನಾವು ಎಲ್ಲಿ ಹೋಗಬೇಕೆಂದು ತಿಳಿಯುವುದಿಲ್ಲ. ನನಗೆ ತುಂಬಾ ಹೆದರಿಕೆ ಆಗುತ್ತಿದೆ.
ಹೌದ್ರಿ, ನನಗೂ ಅದೇ ಚಿಂತೆ ಆಗ್ತಿದೆ. ಮನೆ ಬಿದ್ದರೆ ನಾವು ಮಗಳನ್ನು ಕರೆದುಕೊಂಡು ಎಲ್ಲಿಗೆ ಹೋಗ್ಬೇಕೆಂದು ನನಗೆ ತಿಳಿಯುತ್ತಿಲ್ಲ.
ಅಪ್ಪ ಅಮ್ಮ ಹೆದರಬೇಡಿ, ದೇವರು ಇದ್ದಾನೆ. ದೇವರು ಎಲ್ಲವನ್ನೂ ನೋಡುತ್ತಿರುತ್ತಾನೆ.
ನಾನು ಮುಖಿಯಾಜಿಯತ್ತಿರ ಸಹಾಯ ಕೇಳಿದೆ. ಆದರೆ ಅವರು ಹೇಳಿದ್ರು ನಿನ್ನ ಮನೆಯನ್ನ ಸರಿ ಮಾಡಿಕೊಡುತ್ತೇನೆ ಎಂದು. ಆದರೆ ಒಂದು ವರ್ಷ ಕಳೆದು ಬಂತು, ಅವರು ಇನ್ನೂ ನಮ್ಮ ಮನೆ ಹತ್ತಿರ ಬಂದಿಲ್ಲ.
ಆ ಮುಖ್ಯಾಜಿ ಯಾರಿಗೂ ಸಹಾಯ ಮಾಡುವುದಿಲ್ಲ.
ನಮಗೆ ದೇವರೇ ಸಹಾಯ ಮಾಡುವುದಿಲ್ಲ, ಮತ್ತೆ ಮುಖಿಯಾಜಿ ಮಾಡುತ್ತಾರ?
ಅಪ್ಪ, ನನಗೆ ಅನಿಸುತ್ತೆ ನೀವು ಮತ್ತೊಂದು ಸರಿ ಹೋಗಿ ಸೆಟ್ ಜಿ ಹತ್ತಿರ ಸಹಾಯ ಕೇಳಬೇಕೆಂದು.
ಹೌದು ಮಗಳೇ, ನಾನು ಹಾಗೇ ಮಾಡಬೇಕೆಂದು ನಿರ್ಧರಿಸಿದ್ದೇನೆ.
ಹೌದ್ರಿ, ನೀವ್ ಹೇಳೋದ್ ಸರಿ ಇದೆ. ನೀವೀಗ್ಲೇ ಹೋಗಿ ಅವ್ರತ್ರ ಸಹಾಯ ಕೇಳಿ ಬನ್ನಿ.
ಸರಿ ಸರಿ, ನಾನು ಈಗ ಹೋಗಿ ಸಹಾಯ ಕೇಳಿ ಬರುತ್ತೇನೆ.
ಆಗ ಮೋಹನ್ ಸೆಟ್ಜಿ ಹತ್ತಿರ ಸಹಾಯ ಕೇಳಲು ಮನೆಯಿಂದ ಹೋಗುತ್ತಾನೆ.
ಸೇಠ್ಜಿ, ದಯವಿಟ್ಟು ಈ ಬಡವನ ಕೋರಿಕೆಯನ್ನು ಕೇಳಿ. ಬಾ ಮೋಹನ್, ನಾನ್ ಅನ್ಕೊಂಡಿದ್ದೆ ನನ್ನ ಮನೆ ದಾರಿ ನಿನಗೆ ನೆನಪಿಲ್ಲ ಅಂದು. ಹೇಳು, ಏನು ಸಹಾಯ ಬೇಕಿತ್ತು?
ಸೇಠ್ಜಿ, ನೀವು ಒಂದು ವರ್ಷದ ಹಿಂದೆ ಹೇಳಿದ್ದೀರಿ ನಿನ್ನ ಮನೆಯನ್ನು ನಾನು ಸರಿ ಮಾಡಿಕೊಡುತ್ತೇನೆ ಎಂದು. ಆದರೆ ಇದುವರೆಗೂ ನೀವು ನನ್ನ ಮನೆ ಹತ್ತಿರ ಬಂದಿಲ್ಲ. ಈ ವರ್ಷ ಮಳೆ ಬರುತ್ತಿದೆ. ಮಳೆ ಬಂದ್ರೆ ನನ್ನ ಮನೆ ಬಿದ್ದು ಹೋಗುತ್ತದೆ. ನಾನು ನನ್ನ ಹೆಂಡತಿ ಮಗಳನ್ನು ಕರೆದುಕೊಂಡು ಎಲ್ಲಿಗೆ ಹೋಗಬೇಕು? ದಯವಿಟ್ಟು ನನ್ನ ಮನೆಯನ್ನು ಸರಿ ಮಾಡಿಸಿಕೊಡಿ.
ಮೋಹನ್, ಅದು ಅದು ನನಗೀಗ ನೆನಪು ಬಂತು. ನೀನು ಹೋದ ವರ್ಷ ಕೇಳಿದ್ದೆ ಮನೆ ಮಾಡಿಸಿಕೊಡಿ ಎಂದು. ಅದು ನಿಜ. ಆದರೆ ನೀನು ನನಗೆ ಮತ್ತೊಮ್ಮೆ ಕೇಳಬೇಕಿತ್ತು. ನಾನು ಎಲ್ಲರಿಗೆ ಸಹಾಯ ಮಾಡುತ್ತೇನೆ. ನನಗೆ ಯಾರು ಯಾರು ಏನು ಹೇಳಿದ್ದಾರೆ ಎಂದು ನೆನಪಿರುವುದಿಲ್ಲ. ಒಂದು ಸಾಲಿ ಬಂದು ನೀನು ನನಗೆ ಹೇಳಿದ್ದರೆ ನಾನು ಎಲ್ಲವನ್ನೂ ಸರಿಮಾಡಿಸಿಕೊಡುತ್ತಿದ್ದೆ. ಅದು ನಿನ್ನ ತಪ್ಪು, ನೀನು ಬಂದಿಲ್ಲ.
ಸೇಠ್ಜಿ, ಇದು ಏನು ಹೀಗೆ ಹೇಳುತ್ತಿದ್ದೀರಾ? ಅದು ನಿಮ್ಮ ಕರ್ತವ್ಯ. ನಾನು ನಿಮಗೆ ಮತ್ತೆ ಮತ್ತೆ ಹೇಗೆ ಹೇಳಲಿ?
ಆಯ್ತು ಸೇಠ್ಜಿ, ನಾನು ನಿಮ್ಮ ಮಾತಿನ ಮೇಲೆ ಗೌರವವನ್ನು ಕೊಡುತ್ತೇನೆ. ಆದರೆ ನನ್ನ ಮನೆ ಎಷ್ಟು ಜಲ್ದಿ ಕಟ್ಟಿಸಿಕೊಡುತ್ತೀರೋ ಅಷ್ಟು ನಮಗೆ ಅನುಕೂಲವಾಗುತ್ತದೆ.
ಆಯಿತು ಮೋಹನ್, ನನ್ನ ಕರ್ತವ್ಯವೇ ಇದು. ಊರಿನ ಜನರಿಗೆ ಎಲ್ಲರಿಗೂ ಸಹಾಯ ಮಾಡುವುದು. ನಾನು ಬಡವರಿಗೆ ಮೋಸ ಮಾಡಲು ಬಯಸುವುದಿಲ್ಲ.
ಆಯಿತು ಸೇಠ್ಜಿ, ಈಗ ನಾನು ಹೊರಡುತ್ತೇನೆ. ನನಗೆ ತಿಳಿಸಿ ಯಾವಾಗ ಮನೆಯನ್ನು ಕಟ್ಟಿಸಿಕೊಡುತ್ತೀರಿ ಎಂದು. ನಾನು ಈಗ ಹೋಗಿ ಬರುತ್ತೇನೆ.
ಆಯಿತು ಮೋಹನ್, ಈಗ ನೀನು ಹೋಗಿ ಬಾ. ಚಿಂತಿಸಬೇಡ, ನಾನಿದ್ದೇನೆ.
ಆಯ್ತು ಸೆಟ್ಜಿ, ಈಗ ನಾನು ಹೋಗ್ಬರ್ತೇನೆ.
ಮೋಹನ್ ದುರಾಸೆಯಿಂದ ಅವನ ಮನೆ ಕಡೆಗೆ ಹೋಗುತ್ತಾ ಇರುತ್ತಾನೆ. ಆಗ ಅವನು ಹೀಗೆ ಅಂದುಕೊಳ್ಳುತ್ತಿರುತ್ತಾನೆ.
ಈ ಸೀಟ್ ಜಿ ಯಾವಾಗ್ಲೂ ಇದನ್ನು ಹೇಳುತ್ತಾನೆ, ಯಾವ ಬಡವರಿಗೂ ಸಹಾಯ ಮಾಡುವುದಿಲ್ಲ. ಮತ್ತೆ ಇವನು ನೋಡಿದರೆ ನಾನು ಎಲ್ಲರಿಗೂ ಸಹಾಯ ಮಾಡುತ್ತೇನೆ, ಯಾರಿಗೂ ಕೂಡ ಏನೇ ಕೇಳಿದ್ರೂ ಕಡಿಮೆ ಮಾಡುವುದಿಲ್ಲ ಎಂದು ಜಂಬ ಕೊಚ್ಚಿಕೊಳ್ತಾನೆ. ಆದರೆ ದೇವರು ಎಲ್ಲವನ್ನೂ ನೋಡ್ತಿರ್ತಾನೆ. ಯಾವಾಗ್ಲೂ ಸತ್ಯ ತಡವಾಗಿಯೇ ಗೊತ್ತಾಗುತ್ತೆ.
ಏನು ವಟವಟ ಅನ್ನುತ್ತಾ ಹೋಗುತ್ತಿದ್ದೀಯಾ ಮೋಹನ್? ಏನು ನನ್ನ ಹತ್ತಿರ ಹೇಳಿಕೋ.
ಅರೇ ಮುಖ್ಯಾಜಿ, ಏನು ಅಂತ ಹೇಳಲಿ? ಆ ಸೆಟ್ಜಿ ಹೇಳಿದರು ನನಗೆ ಮನೆಯನ್ನು ಕಟ್ಟಿಸಿಕೊಡುತ್ತೇನೆ ಎಂದು. ಆದರೆ ಈಗ ನನಗೆ ಹೆದರಿಕೆ ಆಗುತ್ತಿದೆ, ಯಾವಾಗ ನನ್ನ ಮನೆ ಬೀಳುತ್ತದೆ ಎಂದು. ನನಗೆ ತುಂಬಾ ಭಯ ಆಗುತ್ತಿದೆ. ಮಳೆ ಬರುವ ಸಮಯವಾಗಿದೆ. ಮಳೆ ಬಂದ್ರೆ ಎಲ್ಲ ಮನೆ ಸೋರುತ್ತದೆ.
ನೀನು ಸೀಟ್ಜಿ ಹತ್ತಿರ ಸಹಾಯ ಕೇಳಲಿಲ್ಲವೇ?
ಹೌದು ಹೌದು ಹೇಳಿದೆ. ಆದರೆ ಅವರು ಹೇಳಿದರು ಸ್ವಲ್ಪ ಸಮಯ ಬಿಟ್ಟು ಹೇಳುತ್ತೇನೆ ಎಂದು ಹೇಳಿದ್ದಾರೆ. ಅಲ್ಲಿವರೆಗೂ ಕಾಯಬೇಕು.
ಮೋಹನ್ ಸೇಠ್ಜಿ ತುಂಬಾ ಒಳ್ಳೆಯ ವ್ಯಕ್ತಿ. ಅವರು ಖಂಡಿತವಾಗಿಯೂ ನಿನ್ನ ಕೆಲಸವನ್ನು ಮಾಡುತ್ತಾರೆ.
ನನಗೆ ಒಂದು ಮನೆ ಸಿಕ್ಕರೆ ಸಾಕು, ಮತ್ತೆ ನನಗೆ ಏನೂ ಬೇಡ.
ಮೋಹನ್, ನೀನು ಚಿಂತೆ ಮಾಡಬೇಡ, ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತದೆ.
ಆಯ್ತು ಮುಖಿಯಾಜಿ, ಈಗ ನಾನು ಹೊರಡುತ್ತೇನೆ.
ಆಯ್ತು ಮೋಹನ್, ನಾನು ಕೂಡ ಈಗ ಹೋಗ್ಬೇಕು, ನನಗೆ ತುಂಬಾ ಕೆಲಸ ಇದೆ.
ಇಷ್ಟು ಮಾತನಾಡಿದ ನಂತರ ಮೋಹನ್ ಅವರ ಮನೆಗೆ ಹೋಗುತ್ತಾನೆ.
ಮುಖಿಯಾಜಿ ಸೇಠ್ಜಿ ಅವರ ಮನೆಗೆ ಹೋಗುತ್ತಾನೆ ಮತ್ತು ಅವರ ಮನೆಗೆ ಹೋಗಿ ಸೇಠ್ಜಿಗೆ ಹೀಗೆ ಹೇಳುತ್ತಾನೆ.
ಸೆಟ್, ನಾನು ಎಲ್ಲರನ್ನೂ ಕೇಳಿದೆ. ಊರಿನಲ್ಲಿ ಯಾವುದೇ ಕೆಲಸ ಆಗುತ್ತಿಲ್ಲಂತೆ. ಏನು ಸಮಸ್ಯೆ? ಬಡವರಿಗೆ ಸಹಾಯ ಮಾಡುತ್ತಿಲ್ಲವೇ?
ಏನು ಮುಖ್ಯ ನೀನು ನನಗೆ ಹೀಗೆ ಅನ್ನುತ್ತಿದ್ದೀಯಾ? ನಾನು ಬಡವರಿಗೆ ಸಹಾಯ ಮಾಡಲು ಸೆಟ್ ಆಗಿಲ್ಲ. ನನ್ನ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲು ನಾನು ಸೆಟ್ ಆಗಿದ್ದೇನೆ. ಇದನ್ನು ನೀನು ಅರಿತುಕೊಳ್ಳು.
ಸೇಠ್, ನಾನು ಅರಿತುಕೊಳ್ಳುತ್ತೇನೆ. ಆದರೆ ಅಲ್ಲಿ ರಸ್ತೆಯಲ್ಲಿ ಬರುವಾಗ ಮೋಹನ್ ಭೇಟಿಯಾಗಿದ್ದ. ಅವನು ಹೇಳುತ್ತಿದ್ದ, ನನಗೆ ಸೇಠ್ಜಿ ಮನೆಯನ್ನು ಹಾಕಿಕೊಡುತ್ತಾರೆ ಎಂದು ಹೇಳಿದ್ದರು. ಆದರೆ ಒಂದು ವರ್ಷವಾದರೂ ಕೂಡ ಅವರು ಮನೆಯನ್ನು ಹಾಕಿಕೊಟ್ಟಿಲ್ಲ. ಆದರೆ ಮತ್ತೆ ಇವತ್ತು ಹೋಗಿ ಕೇಳಿದ್ದೇನೆ, ಈಗ ನನಗೆ ಮನೆಯನ್ನು ಹಾಕಿಕೊಡುತ್ತೇನೆ ಎಂದು ಹೇಳಿದ್ದಾರೆ. ಅವರು ಯಾವಾಗ ಹಾಕಿಕೊಡುತ್ತಾರೋ ಏನೋ ಎಂದು ಹೇಳುತ್ತಿದ್ದನು.
ಅಯ್ಯೋ, ಅದಾ, ಅವನು ಬಂದು ನನ್ನ ಮನೆ ಮುಂದೆ ಅಳತ ನಿಂತಿದ್ದನು. ಅವನಿಗೇನಾದ್ರೂ ಒಂದು ಹೇಳಿ ಕಳಿಸ್ಬೇಕೆಂದು ನಾನು ಹಾಗೆ ಹೇಳಿ ಕಳಿಸಿದ್ದೇನೆ.
ಮತ್ತೆ ಮೋಹನ್ಗೆ ನೀವು ಸಹಾಯ ಮಾಡುವುದೆಂದರೆ?
ಇಲ್ಲ ಇಲ್ಲ, ನಾನು ಎಲ್ಲರಿಗೆ ಸಹಾಯ ಮಾಡಿ ಏನು ಮಾಡ್ಲಿ? ನನ್ನತ್ರನೇ ಸ್ವಲ್ಪವೇ ಹಣ ಇದೆ. ನೀನೇ ಏನಾದ್ರೂ ಒಂದು ದಾರಿ ಹೇಳು.
ಆದ್ರೆ ಈ ಸಮಸ್ಯೆಗೆ ನನ್ನತ್ರ ಒಂದು ಪರಿಹಾರವಿದೆ.
ಏನದು ಮುಖ್ಯ? ಏನದು ಹೇಳು ನನ್ನತ್ರ.
ಮೋಹನ್ಗೆ ನೀವು ಮನೆ ಮಾಡಿಕೊಡುತ್ತೇನೆ ಎಂದು ಹೇಳಿಬಿಡಿ. ಆದರೆ ಅವನಿಗೆ ಹೇಳಿ, ನಾನು ಮನೆ ಮಾಡಿಸಿಕೊಟ್ಟರೆ ನಿನ್ನ ಹೊಲವನ್ನು ನನಗೆ ಕೊಡು ಎಂದು. ಅವನ ಹೊಲ ರಸ್ತೆ ಹತ್ತಿರದಲ್ಲಿಯೇ ಇದೆ. ನಾವು ಅದನ್ನು ಮಾರಿ ತುಂಬಾ ದುಡ್ಡು ಮಾಡಬಹುದು.
ನೀನು ಹೇಳುವುದೇನು ಸರಿಯಿದೆ, ಆದರೆ ಮೋಹನ್ ಇದಕ್ಕೆ ಒಪ್ಪಿಕೊಳ್ಳುತ್ತಾನೆ ಎಂದು ನನಗೆ ಅನಿಸುವುದಿಲ್ಲ.
ಖಂಡಿತ ಒಪ್ಪಿಕೊಳ್ಳುತ್ತಾನೆ. ನಾನು ನೋಡಿದೆ, ಅವನ ಕಣ್ಣಲ್ಲಿ ಹೆದರಿಕೆ ಇದೆ. ಅವನಿಗೆ ತುಂಬಾ ಹೆದರಿಕೆಯಾಗಿದೆ. ಮನೆ ಬಿದ್ದು ಹೋದರೆ ಎಲ್ಲಿ ಹೋಗುವುದು ಎಂದು ಅವನು ತುಂಬಾ ಮಾತನಾಡುತ್ತಿದ್ದನು. ನಾವು ಕೇಳಿದರೆ ಅವನು ಹೊಲವನ್ನು ಕೊಡುತ್ತಾನೆ.
ಆದರೆ ಇದರಿಂದ ನಮಗೆ ಏನು ಲಾಭ? ನಾವು ಹೊಲವನ್ನು ತೆಗೆದುಕೊಂಡರೆ ಅವನಿಗೆ ಮನೆಯನ್ನು ಕಟ್ಟಿಸಿಕೊಡಬೇಕಾಗುತ್ತದೆ.
ಸೆಟ್, ನೀವು ಅಷ್ಟೇ ಒಪ್ಪಿಕೊಳ್ಳಿ. ನೀವು ಏನನ್ನಾದರೂ ಮಾಡಬಹುದು. ಅವನಿಗೆ ಮನೆಯನ್ನು ಹಾಕಿಕೊಡುತ್ತೇನೆ ಎಂದು ಹೇಳಿ, ಆದರೆ ಮನೆಯನ್ನು ಹಾಕಿಕೊಡಬೇಡಿ. ಅವನು ಹೊಲ ಕೊಡುವವರೆಗೂ ನೀವು ಹಾಗೆ ಹೇಳಿ.
ಆದರೆ ಊರಿನವರೆಲ್ಲರೂ ನಮ್ಮನ್ನು ಬೈಯುತ್ತಾರೆ. ಊರಿನವರೆಲ್ಲರೂ ಸೇರಿ ಪಂಚಾಯಿತಿ ಕೂಡಿಸಿದ್ದರೆ ಏನು ಮಾಡೋಣ?
ಸೇಠ್, ಏನಿದು ನೀವು ಈ ಮಾತನ್ನು ಹೇಳುತ್ತಿದ್ದೀರಿ? ನಿಮ್ಮ ಮಾತನ್ನು ಈ ಊರಿನಲ್ಲಿ ಯಾರೂ ತಪ್ಪುವುದಿಲ್ಲ. ನೀವು ಒಂದು ಮಾತು ಹೇಳಿದರೆ ಸಾಕು, ಅವರೆಲ್ಲರೂ ಹೆದರಿ ಕುಳಿತುಕೊಳ್ಳುತ್ತಾರೆ. ನಿಮ್ಮನ್ನು ಎದುರು ಹಾಕಿಕೊಳ್ಳುವವರು ಯಾರು? ನಾವಿಬ್ಬರೂ ಸೇರಿ ಎಲ್ಲರಿಗೂ ಹೇಳೋಣ, ಮೋಹನ್ ನಮ್ಮತ್ರ ಮೊದಲೇ ಹಣವನ್ನು ಇಸಿಕೊಂಡಿದ್ದ ಎಂದು. ಆದರೆ ಒಂದು ಮನೆಯನ್ನು ಕಟ್ಟಿಸಿಕೊಳ್ಳಲಿಲ್ಲ. ಅವನು ಹಾಗೆ ಹಣವನ್ನು ಹಾಳು ಮಾಡಿದ್ದಾನೆ. ಈಗ ನಮ್ಮ ಮೇಲೆ ಆರೋಪವನ್ನು ಹೊರಿಸುತ್ತಿದ್ದಾನೆ ಎಂದು ನಾವು ಎಲ್ಲ ಊರಿನ ಜನರಿಗೆ ಹೇಳೋಣ. ಆಗ ನಮ್ಮ ಮಾತನ್ನು ಊರಿನ ಜನ ನಂಬುತ್ತಾರೆ.
ನೀನು ಹೇಳುವುದು ಸರಿಯಿದೆ. ನಾನು ನಿನ್ನನ್ನು ನಂಬುತ್ತೇನೆ. ನಾವಿಬ್ಬರೂ ಸೇರಿದರೆ ಏನನ್ನಾದರೂ ಮಾಡಬಹುದು.
ನಾವು ಮೋಹನ್ ಅವರ ಮನೆಗೆ ಹೋಗ್ಬೇಕು. ಹೋಗಿ ಹೊಲವನ್ನು ಕೇಳೋಣ.
ಏನ್ರಿ, ನೀವು ಹೋಗಿದ ಕೆಲ್ಸ ಏನಾಯ್ತು? ಅವ್ರು ಏನ್ ಹೇಳಿದ್ರು?
ರಾಧಾ, ಸೆಟ್ಜಿ ಹೇಗಿದ್ದಾರೆ ಎಂದು ನಿನಗೆ ಮೊದಲೇ ಗೊತ್ತಿದೆ. ಅವರು ಯಾವಾಗಲೂ ಅದನ್ನೇ ಹೇಳುತ್ತಿದ್ದಾರೆ. ನಾನು ಹೋಗಿ ಕೇಳಿದಾಗ ನಿನ್ನ ಮನೆಯನ್ನು ಹಾಕಿಕೊಡುತ್ತೇನೆ ಎಂದು ಹೇಳುತ್ತಾರೆ. ಆದರೆ ನಮ್ಮ ಮನೆ ಹತ್ತಿರ ಸುಳಿಯುವುದಿಲ್ಲ. ಯಾವಾಗಲೂ ಯೋಚಿಸಿ ಹೇಳುತ್ತೇನೆ ಎಂದು ಹೇಳುತ್ತಾರೆ.
ಇದರಲ್ಲಿ ಯೋಚಿಸುವುದು ಏನಿದೆ? ಅಷ್ಟರೊಳಗೆ ನಮ್ಮ ಮನೆ ಬಿದ್ದು ಹೋಗುತ್ತದೆ. ನಾವು ಎಲ್ಲಿಗೆ ಹೋಗೋಣ?
ರಾಧಾ ಅವರು ಮೊದಲೇ ಯಾವುದೇ ಲಾಭವಿಲ್ಲದೆ ಯಾವ ಕೆಲಸವನ್ನೂ ಮಾಡುವುದಿಲ್ಲ. ಆದರೆ ನನಗೆ ತುಂಬಾ ಭಯವಾಗಿದೆ, ಎಲ್ಲಿ ಮಳೆ ಬಂದರೆ ನಮ್ಮ ಮನೆ ಬಿದ್ದು ಹೋಗುತ್ತದೆ ಎಂದು.
ಅಪ್ಪ, ನೀವು ಹೆದರಿಕೊಳ್ಳಬೇಡಿ. ದೇವರು ಏನನ್ನಾದರೂ ಮಾಡೇ ಮಾಡುತ್ತಾನೆ. ದೇವರಲ್ಲಿ ನಂಬಿಕೆ ಇಡಿ.
ಮಗಳೇ, ಯಾವ ದೇವರನ್ನು ನಂಬಿದರೂ ನಮಗೆ ಸಹಾಯ ಮಾಡುವುದಿಲ್ಲ. ಈ ಸಾರಿ ದೇವರು ನಮ್ಮ ಮನೆ ಹತ್ತಿರ ಮುಖವನ್ನು ಮಾಡಿ ಸಹ ನಿಂತಿಲ್ಲ ಅನಿಸುತ್ತದೆ. ನನಗೆ ಯಾವುದೇ ದಾರಿಯೂ ಕೂಡ ಸಿಗುತ್ತಿಲ್ಲ. ಸೇಠ್ ಜಿ ಕೂಡ ಮನೆಯನ್ನು ಹಾಕಿಕೊಡುತ್ತೇನೆ ಎಂದು ಸರಿಯಾದ ಉತ್ತರವನ್ನು ಕೂಡ ಕೊಟ್ಟಿಲ್ಲ.
ಹೆದರಬೇಡಿ, ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತದೆ.
ಮೋಹನ್, ಏಕೆ ಚಿಂತೆ ಮಾಡುತ್ತಿದ್ದೀಯಾ? ನನಗೆ ನೋಡಿದರೆ ನಿನಗೆ ಏನೋ ತುಂಬಾ ತೊಂದರೆ ಬಂದಂತೆ ಕಾಣುತ್ತಿದೆ. ಏನಾಯ್ತು?
ಏನು ಹೇಳಲಿ ರವಿ, ನನ್ನ ಹಣೆಬರವೇ ಸರಿಯಿಲ್ಲ. ಇದ್ದ ಮನೆಗೆ ಬಿದ್ದು ಹೋಗಿದೆ.
ಮೋಹನ್, ಇಷ್ಟು ಬೇಸರದಿಂದ ಏಕೆ ಹೇಳುತ್ತೀಯಾ? ಹೆದರಬೇಡ. ಏನೇ ಆದರೂ ಕೂಡ ಎಲ್ಲ ಒಳ್ಳೆಯದಕ್ಕೆ ಆಗುತ್ತಿದೆ. ನಾವು ಎಲ್ಲಾ ಊರಿನವರು ನಿನಗೆ ಸಹಾಯ ಮಾಡುತ್ತೇವೆ.
ರವಿ, ಊರಿನ ಜನವಾದರೂ ಏನು ಮಾಡುತ್ತಾರೆ? ಊರಿನಲ್ಲಿರುವವರೆಲ್ಲವರೂ ಬಡವರಿದ್ದಾರೆ. ಅವರಿಗೆ ಕೂಡ ತುಂಬಾ ಬಡತನವಿರುತ್ತದೆ. ಅವರು ಹೇಗೆ ನನಗೆ ಸಹಾಯ ಮಾಡುತ್ತಾರೆ? ಆದರೆ ಊರಿನಲ್ಲಿರುವವರೆಲ್ಲರೂ ಸ್ವಲ್ಪ ಬಡತನದಿಂದ ಹೊರಗೆ ಬಂದಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಮನೆಯನ್ನು ಮಾಡಿಕೊಂಡಿದ್ದಾರೆ. ಆದರೆ ನಾನು ನನ್ನ ಮನೆಯನ್ನು ಸರಿ ಮಾಡಿಕೊಂಡಿಲ್ಲ. ಇದನ್ನು ನೋಡಿದರೆ ನನಗೆ ತುಂಬಾ ಬೇಸರವನ್ನುಂಟು ಮಾಡುತ್ತದೆ.
ಸೆಟ್ ಎಲ್ಲರಿಗೂ ಹಾಗೆ ಹೇಳುತ್ತಾರೆ, ಯೋಚಿಸಿ ನೋಡುತ್ತೇನೆ ಎಂದು ಹೇಳುತ್ತಾರೆ ಮತ್ತು ಅವರ ಹೊಲವನ್ನು ಮಾರಿಬೇಡಿ ಎಂದು ಹೇಳುತ್ತಾರೆ. ಸೆಟ್ ಮತ್ತು ಮುಖಿಯ ಎಲ್ಲ ಬಡವರ ಹೊಲವನ್ನು ಮಾರುತ್ತಾರೆ ಮತ್ತು ಅವರಿಗಾಗಿ ಒಂದು ದೊಡ್ಡ ಅರಮನೆಯನ್ನು ಮಾಡಿಕೊಂಡು ಇಟ್ಟಿದ್ದಾರೆ. ಯಾವ ಬಡವರಿಗೂ ಕೂಡ ಇವರು ಸಹಾಯ ಮಾಡುವುದಿಲ್ಲ. ಊರಿನಲ್ಲಿರುವ ಎಲ್ಲ ಹೊಲವನ್ನು ಇವರು ಮಾರಿ ದುಡ್ಡನ್ನು ಅವರೇ ಇಟ್ಟುಕೊಳ್ಳುತ್ತಾರೆ.
ರವಿ, ನೀನು ಹೇಳುವುದು ಎಲ್ಲವೂ ಸರಿಯಾಗಿಯೇ ಇದೆ. ನನಗೆ ತುಂಬಾ ಹೆದರಿಕೆ ಆಗುತ್ತಿದೆ. ನನ್ನ ಮನೆಯನ್ನು ಹಾಕಿಕೊಡಬೇಕೆಂದರೆ ಇವರು ಎಲ್ಲಿ ನನ್ನ ಹೊಲವನ್ನು ಕೇಳುತ್ತಾರೆ ಎಂದು ನನಗೆ ತುಂಬಾ ಭಯವಾಗುತ್ತಿದೆ. ನನಗೆ ನೋಡಿದರೆ ಅದೇ ಒಂದು ಹೊಲ ಮಾತ್ರ ಇದೆ. ಹೊಲವನ್ನು ಮಾರಿದರೆ ನಾನು ಜೀವನವನ್ನು ನಡೆಸುವುದಾದರೂ ಹೇಗೆ? ಹೊಲವನ್ನು ಬಿಟ್ಟರೆ ನಮಗೆ ಬೇರೆ ದಾರಿಯೇ ಇಲ್ಲ.
ಚಿಂತೆ ಮಾಡಬೇಡಿ, ಅವರು ನಮ್ಮ ಹೊಲವನ್ನು ಕೇಳುವುದಿಲ್ಲ.
ಇಲ್ಲ ಇಲ್ಲ ರಾಧಾ ಅಕ್ಕ, ಇವರ ಬಗ್ಗೆ ನಿನಗೆ ಏನೂ ತಿಳಿದಿಲ್ಲ. ಅವರು ಯಾವುದೇ ಲಾಭವಿಲ್ಲದೆ ಯಾವ ಕೆಲಸವನ್ನು ಮಾಡುವುದಿಲ್ಲ.
ನೀನು ಹೇಳುವುದು ಸರಿಯಿದೆ ರವಿ. ನನ್ನ ಹತ್ತಿರ ಅವರು ಎಲ್ಲಿ ಹೊಲವನ್ನು ಇಸಿಕೊಳ್ಳುತ್ತಾರೆ ಎಂದು ನನಗೆ ಅನಿಸುತ್ತಿದೆ.
ಮೋಹನ್, ನೀನು ಚಿಂತೆ ಮಾಡಬೇಡ, ನಾವಿದ್ದೇವೆ. ನಾನು ಈಗ ಹೋಗುತ್ತೇನೆ.
ಸರಿ ಸರಿ ರವಿ, ನಿನಗೆ ಕೆಲಸವಿದೆ ಅನ್ನಿಸುತ್ತದೆ, ಹೋಗು.
ಮಾತು ಮಾತಿನಲ್ಲಿ ಕತ್ತಲಾಗಿ ಹೋಗಿಬಿಡುತ್ತದೆ.
ಬೆಳಗ್ಗೆ ಆಗುತ್ತಿದ್ದಂತೆಯೇ ಸೇಠ್ಜಿ ಮತ್ತು ಮುಖಿಯಾ ನಡೆದುಕೊಂಡು ಮೋಹನ್ ಅವರ ಮನೆ ಹತ್ತಿರ ತಲುಪುತ್ತಾರೆ.
ಮೋಹನ್, ಮೋಹನ್, ಮನೆ ಬಿಟ್ಟು ಹೊರಗೆ ಬಾ.
ಮುಖಿಯಾಜಿ, ಸೆಟ್ಜಿ, ನೀವು ಬಂದೇ ಬಿಟ್ಟಿದ್ದೀರಾ. ಬನ್ನಿ ಬನ್ನಿ ಒಳಗೆ.
ಇಲ್ಲ ಇಲ್ಲ ಮೋಹನ್, ಇಲ್ಲೇ ಹೊರಗೆ ಮಾತನಾಡೋಣ. ಇಲ್ಲಿಯೇ ತುಂಬಾ ಚೆನ್ನಾಗಿ ಜಾಗವಿದೆ. ಮೊದಲು ಸಮಸ್ಯೆಯನ್ನು ಬಗೆಹರಿಸೋಣ.
ಆಯ್ತು ಸೇಠ್ಜಿ.
ನಾವು ಜಮೀನ್ದಾರ್ಜಿ ಹತ್ತಿರ ಮಾತನಾಡಿದ್ದೇವೆ. ನಿನ್ನ ಮನೆಯನ್ನು ನಾವು ಕಟ್ಟಿಸಿಕೊಡುತ್ತೇವೆ. ನಂತರ ನಿನ್ನ ಮನೆ ಬೀಳುವುದಿಲ್ಲ.
ಅರೆ, ಇದು ನೋಡಿದರೆ ತುಂಬಾ ಒಳ್ಳೆಯದು. ನೀವು ಎಲ್ಲಿಯವರೆಗೂ ನನ್ನ ಮನೆಯನ್ನು ಕಟ್ಟಿಸಿಕೊಡುತ್ತೀರಿ?
ಮೋಹನ್, ಆದ್ರೆ ಒಂದು ಸಮಸ್ಯೆ ಇದೆ. ನಾವು ನಿನ್ನ ಮನೆಯನ್ನ ಕಟ್ಟಿಸಿಕೊಡುತ್ತೇವೆ, ಆದರೆ ನೀನು ನಾವು ಹೇಳಿದ ಹಾಗೆ ಒಪ್ಪಿಕೊಳ್ಳಬೇಕು.
ಆಯ್ತು ಸಿಡ್ಜಿ, ನಾನು ಮನೆಯನ್ನು ಕಟ್ಟಿಸಿಕೊಡುತ್ತೀರಾ ಎಂದರೆ ಏನನ್ನಾದರೂ ಮಾಡುತ್ತೇನೆ.
ನೋಡು ಮೋಹನ್, ನಿನ್ನ ಮನೆಯನ್ನು ಕಟ್ಟಿಸಿಕೊಡಬೇಕೆಂದರೆ ನೀನು ಹೊಲವನ್ನು ಮಾರಬೇಕು. ನಮ್ಮ ಹತ್ತಿರ ಹೊಲವನ್ನು ತೆಗೆದುಕೊಳ್ಳುವವರು ತುಂಬಾ ಜನ ಇದ್ದಾರೆ. ಹೊಲವನ್ನು ಮಾರಿದ ದುಡ್ಡಿನಲ್ಲಿ ನಿನಗೆ ನಾವು ಮನೆಯನ್ನು ಕಟ್ಟಿಸಿಕೊಡುತ್ತೇವೆ.
ಆದರೆ ಸೀಡ್ಜಿ ಮುಖಿಯಾಜಿ, ನಾನು ಹೊಲವನ್ನು ಹೇಗೆ ಮಾರಲಿ? ಆ ಹೊಲದಿಂದಲೇ ನಮ್ಮ ಜೀವನ ನಡೆಯುತ್ತಿದೆ. ನಾನು ನನ್ನ ಮಕ್ಕಳು ಮತ್ತು ನನ್ನ ಹೆಂಡತಿಯನ್ನು ಹೇಗೆ ಸಾಕಲಿ? ನಾವು ಹೊಲವನ್ನು ಮಾರಿದರೆ ಜೀವನವನ್ನು ನಡೆಸುವುದು ತುಂಬಾ ಕಷ್ಟಕರವಾಗುತ್ತದೆ.
ನಾವು ನಿನ್ನ ಒಳ್ಳೆಯದಕ್ಕೆ ಹೇಳಿದ್ದೇವೆ. ಇನ್ನು ಮೇಲೆ ನಿನ್ನ ಇಷ್ಟ. ಹೊಲವನ್ನು ಮಾರಿದರೆ ನಿನ್ನ ಮನೆಯನ್ನು ಹಾಕಿಕೊಡ್ತೇವೆ, ಇಲ್ಲವಾದರೆ ನೀನು ಹೀಗೆ ಇರಬೇಕಾಗುತ್ತೆ.
ನನ್ನ ಹೊಲವನ್ನು ಮಾರದೇ ಇದ್ದರೆ ನನಗೆ ಪರಿಹಾರ ಸಿಗುವುದಿಲ್ಲವೇ?
ಅದು ನಿನ್ನಿಷ್ಟ. ಈಗ ನಾವು ಹೇಳುವಷ್ಟು ಹೇಳಿದ್ದೇವೆ. ಹೊಲವನ್ನು ಮಾರುವುದು ಬಿಡುವುದು ನಿನ್ನಿಷ್ಟ. ನಾವು ನಿನಗೆ ಏನನ್ನೂ ಹೇಳುವುದಿಲ್ಲ. ಈಗ ನಾವು ಹೋಗಿ ಬರುತ್ತೀಲೆ.
ಮುಖಿಯಾಜಿ ಮತ್ತು ಸೇಟ ಇಷ್ಟು ಹೇಳಿದ ನಂತರ ಮೋಹನ್ ಅವರ ಮನೆಯಿಂದ ಹೋಗುತ್ತಾರೆ.
ರಾಧಾ, ಅವರಿಬ್ರು ಮಾತನಾಡುತ್ತಿರುವುದನ್ನು ನೀನು ಕೇಳಿಸಿಕೊಂಡಿಯಾ?
ನಾನು ಎಲ್ಲವನ್ನೂ ಕೇಳಿಸಿಕೊಂಡೆ. ಇವರು ನಮಗೆ ಸಹಾಯ ಮಾಡಲು ಬಂದಿಲ್ಲ. ಇವರು ನಮ್ಮ ಹೊಲವನ್ನು ತೆಗೆದುಕೊಳ್ಳಲು ಬಂದಿದ್ದಾರೆ. ಹೊಲವನ್ನು ಮಾರುವುದಾದರೆ ನಾವೇ ಮಾರಿ ನಾವೇ ಮನೆಯನ್ನು ಕಟ್ಟಿಸಿಕೊಳ್ಳುತ್ತೇವೆ. ಅದಕ್ಕೆ ಇವರ ಸಹಾಯ ನಮಗೆ ಬೇಡ.
ಇಲ್ಲ, ರಾಧಾ ಅವರ ಹತ್ತಿರ ಹೊಲವನ್ನು ತೆಗೆದುಕೊಳ್ಳುವವರಿದ್ದಾರೆ. ಅವರು ಸ್ವಲ್ಪ ಜಾಸ್ತಿ ದುಡ್ಡನ್ನು ಕೊಡಬಹುದು. ಅದರಿಂದ ನಮ್ಮ ಮನೆ ಕೂಡ ಕಟ್ಟಿಸಿಕೊಳ್ಳಬಹುದು.
ಆದರೆ ನೀವು ಸ್ವಲ್ಪ ಯೋಚಿಸಿದರೆ ನಂತರವೇ ಅವರ ಹತ್ತಿರ ಮಾತನಾಡಿ. ಅವರು ತುಂಬಾ ಕೆಟ್ಟವರಿದ್ದಾರೆ.
ಅಪ್ಪ, ನಾವು ಮನೆ ಬಿದ್ರೆ ಎಲ್ಲಿಗೆ ಹೋಗಬೇಕು?
ಚಿಂತೆ ಮಾಡಬೇಡ ಮಗಳೇ, ಈಗ ನಮ್ಮ ಹೊಲವನ್ನು ಮಾರಿ ನಾವು ಮನೆಯನ್ನು ಕಟ್ಟಿಸಿಕೊಳ್ಳೋಣ.
ದೇವರೇ, ನಮ್ಮನ್ನು ನೀನೇ ನೋಡಿಕೊಳ್ಳಬೇಕು. ಇದ್ದ ಒಂದು ಹೊಲವನ್ನು ನಾವು ಮಾರುತ್ತಿದ್ದೇವೆ. ರೀ, ನೀವು ಈಗಲೇ ಹೋಗಿ ಸೆಚ್ಚಿ ಹತ್ತಿರ ಮಾತನಾಡಿ. ಇದ್ದಕ್ಕಿದ್ದಂತೆ ಮಳೆ ಜೋರಾಗುತ್ತಿದೆ. ಹೀಗೆ ಮುಂದುವರೆದರೆ ಇನ್ನು ಒಂದು ಎರಡು ವಾರಗಳಲ್ಲಿ ನಮ್ಮ ಮನೆ ಬಿದ್ದು ಹೋಗುತ್ತದೆ. ನೀವು ಈಗಲೇ ಹೋಗಿ ಅವರ ಹತ್ತಿರ ಮಾತನಾಡಿ. ಅವರಿಗೆ ಹೋಗಿ ನೀವು ಹೇಳಿ, ನಾವು ಹೊಲವನ್ನು ಮಾರಲು ತಯಾರಾಗಿದ್ದೇವೆ ಎಂದು ಹೇಳಿ.
ನಮಗೆ ಇದೊಂದು ದಾರಿ ಬಿಟ್ಟರೆ ಈಗ ನಮಗೆ ಬೇರೆ ದಾರಿಯೇ ಇಲ್ಲ. ನಾನು ಈಗಲೇ ಅವರ ಮನೆಗೆ ಹೋಗುತ್ತೇನೆ ಮತ್ತು ಹೇಳುತ್ತೇನೆ, ನಾವು ಮಾರಲು ತಯಾರಾಗಿದ್ದೇವೆ ಎಂದು.
ಜೋರಾಗಿ ಮಳೆ ಬರುತ್ತಿರುತ್ತದೆ. ಮೋಹನ್ ಮಳೆಯಲ್ಲಿ ಸೀಟ್ಜಿ ಅವರ ಮನೆಗೆ ಹೋಗುತ್ತಿರುತ್ತಾನೆ.
ಸೇಠ್ಜಿ, ಮುಖಿಯಾಜಿ, ನೀವಿಬ್ಬರೂ ಒಂದೇ ಜಾಗದಲ್ಲಿ ಸಿಕ್ಕಿದ್ದು ನನಗೆ ತುಂಬಾ ಅನುಕೂಲವಾಯಿತು.
ಏನು ಮೋಹನ್, ನೀನು ಮಳೆಯಲ್ಲಿಯೇ ಬಂದಿದ್ಯಾ? ಮಳೆ ನಿಂತ ನಂತರ ಬರ್ಬೋದಿತ್ತು. ಏನು ಏನ್ ಮಾಡಿದೆ? ಹೊಲವನ್ನು ಮಾರುವ ವಿಚಾರ?
ಸೆಟ್ ಜಿ, ಮುಖಿಯಾಜಿ, ನಾನು ನನ್ನ ಮನೆಯವರೊಂದಿಗೆ ಮಾತನಾಡಿದ್ದೇನೆ. ಅವರು ಕೂಡ ಹೊಲವನ್ನು ಮಾರಲು ಒಪ್ಪಿಕೊಂಡಿದ್ದಾರೆ. ನಾನು ಕೂಡ ಹೊಲವನ್ನು ಮಾರಲು ಒಪ್ಪಿಕೊಳ್ಳುತ್ತೇನೆ. ದಯವಿಟ್ಟು ಆದಷ್ಟು ಬೇಗ ನನಗೆ ಹಣವನ್ನು ನೀಡಿ. ನಾನು ನನ್ನ ಮನೆಯನ್ನು ಕಟ್ಟಿಸಿಕೊಳ್ಳಬೇಕು. ನನ್ನ ಮನೆ ಬೀಳುತ್ತಿದೆ.
ಸರಿ ಮೋಹನ್, ಈಗ ನೀನು ಹೋಗು. ನಾವು ಹೊಲ ಮಾರಿದ ನಂತರ ನಿನಗೆ ಹಣವನ್ನು ತಂದುಕೊಡುತ್ತೇವೆ.
ಮುಖಿಯಜಿ, ಅದು ನೀವು ಮೊದಲೇ ಹಣವನ್ನು ಕೊಡಲು ಆಗುವುದಿಲ್ಲವೇ? ಸ್ವಲ್ಪ ಅವಸರ ಮಾಡಿ ದುಡ್ಡು ಕೊಟ್ಟಿದ್ದರೆ ಚೆನ್ನಾಗಿರುತ್ತದೆ.
ಓಯ್, ಕೇಳು, ದುಡ್ಡು ಎಲ್ಲಿಂದ ಬರುತ್ತದೆ ಇಲ್ಲಿ? ದುಡ್ಡಿನ ಗಿಡವಿದೆಯೇ? ನಾವು ಹೊಲ ಮಾರಿದ ನಂತರ ನಿನಗೆ ದುಡ್ಡನ್ನು ಕೊಡುತ್ತೇವೆ. ಅರ್ಥವಾಯಿತೇ?
ಆಯ್ತು ಸೇಠ್ಜಿ, ಈಗ ನಾನು ಹೋಗಿ ಬರುತ್ತೇನೆ. ದಯವಿಟ್ಟು ಆದಷ್ಟು ಬೇಗ ಹಣವನ್ನು ನೀಡಿ.
ಮೋಹನ್ ಇಷ್ಟು ಮಾತನಾಡಿದ ನಂತರ ಅವರ ಮನೆಯಿಂದ ತನ್ನ ಮನೆಗೆ ಹೋಗುತ್ತಿರುವಾಗ ಹೀಗೆ ಮಾತನಾಡಿಕೊಳ್ಳುತ್ತಾನೆ.
ಅಯ್ಯೋ ದೇವರೇ, ಈ ಮಳೆ ನೋಡಿದರೆ ದಿನೇ ದಿನೇ ಹೀಗೆ ಸುರಿಯುತ್ತಲೇ ಇದೆ. ಯಾವಾಗ ನನ್ನ ಮನೆ ಬಿದ್ದು ಹೋಗುತ್ತದೆ ಎಂದು ನನಗೆ ತುಂಬಾ ಚಿಂತೆಯಾಗುತ್ತಿದೆ. ಮನೆಯಲ್ಲಿ ನೋಡಿದರೆ ಚಿಕ್ಕ ಮಗಳು ಮತ್ತು ಹೆಂಡತಿ, ಪಾಪ, ಅವರನ್ನು ಕರೆದುಕೊಂಡು ನಾನು ಎಲ್ಲಿಗೆ ಹೋಗಲಿ? ಆದಷ್ಟು ಬೇಗ ನನಗೆ ಹಣ ಸಿಗುವಂತೆ ಮಾಡು ದೇವರೇ.
ಎರಡು ಮೂರು ದಿನಗಳು ಹೀಗೆ ಕಳೆಯುತ್ತವೆ. ಎರಡು ಮೂರು ದಿನಗಳು ಕಳೆದ ನಂತರ ಅವರ ಮನೆಗೆ ರವಿ ಬರುತ್ತಾನೆ. ರವಿ ಬಂದು ಮೋಹನ್ಗೆ ಹೀಗೆ ಕೇಳುತ್ತಾನೆ.
ಮೋಹನ್, ನೀನು ಮನೆ ಕಟ್ಟಿಸಿಕೊಳ್ಳಲಿಲ್ಲವೇ? ಅಲ್ಲಿ ನೋಡಿದರೆ ಸೇಠ್ಜಿ ನಿನ್ನ ಹೊಲವನ್ನು ಎರಡು ದಿನದ ಹಿಂದೆಯೇ ಮಾರಿಬಿಟ್ಟಿದ್ದಾರೆ. ಅವರು ನಿನಗೆ ಹಣವನ್ನು ಕೊಡಲಿಲ್ಲವೇ?
ಅಯ್ಯೋ ದೇವರೇ, ರವಿ, ನೀನೇನ್ ಹೇಳ್ತಿದ್ದೀಯಾ? ಸೆಟ್ ಜಿ ನನಗೆ ಯಾವುದೇ ವಿಷಯವನ್ನು ಹೇಳಿಲ್ಲ. ಅವರು ಅವತ್ತು ಹೇಳಿದ್ದರು, ಹೊಲವನ್ನು ಮಾರಿದ ನಂತರ ನಿನಗೆ ಹಣವನ್ನು ತಂದುಕೊಡುತ್ತೇನೆ ಎಂದು. ಆದರೆ ಅವರು ಇದುವರೆಗೂ ನನಗೆ ಹಣವನ್ನು ತಂದುಕೊಟ್ಟಿಲ್ಲ.
ಮೋಹನ್ ಅವರು ನಿನಗೆ ಮೋಸ ಮಾಡಿದ್ದಾರೆ. ಬಾ, ನಾವಿಬ್ರು ಹೋಗಿ ಅವರತ್ರ ಮಾತನಾಡೋಣ.
ಮೋಹನ್ ಮತ್ತು ರವಿ ಸೇಠ್ಜಿ ಅವರ ಮನೆಗೆ ಹೋಗುತ್ತಾರೆ.
ಸೆಟ್ ಜಿ, ಮೋಹನನ ಮನೆ ಬೀಳುತ್ತಿದೆ. ದಯವಿಟ್ಟು ಅವನ ಹಣವನ್ನು ಅವನಿಗೆ ಮುಟ್ಟಿಸಿ. ಅವನು ನಿಮಗೆ ಹೊಲವನ್ನು ಮಾರಲು ಹೇಳಿದ್ದನು. ನೀವು ಮೊನ್ನೆ ಹೊಲವನ್ನು ಮಾರಿದ್ದೀರಾ, ಆದರೆ ಅವನಿಗೆ ಇನ್ನಾದರೂ ಹಣವನ್ನು ಕೊಟ್ಟಿಲ್ಲವಂತೆ.
ಮೋಹನ್ ನನಗೆ ಹೊಲವನ್ನು ಮಾರಲು ಕೊಟ್ಟಿದ್ದ, ಅದು ನಿಜ. ಆದರೆ ಮೋಹನ್ ನಮ್ಮತ್ರ ಸಾಲವನ್ನು ತೆಗೆದುಕೊಂಡಿದ್ದ. ಆ ಸಾಲ ಈಗ ಬಡ್ಡಿ ಹೆಚ್ಚಾಗಿ ಅವನು ನಮಗೆ ಇನ್ನು ಹಣವನ್ನು ಕೊಡುವುದಿದೆ. ಈಗ ನಾವು ಅವನಿಗೆ ಯಾವ ತರದ ಹಣವನ್ನು ಕೊಡೋಣ?
ಸೇಠ್ ಜಿ, ಏನು ಹೇಳುತ್ತಿದ್ದೀರಾ? ನಾನು ನಿಮ್ಮ ಹತ್ತಿರ ಯಾವಾಗ ಸಾಲವನ್ನು ತೆಗೆದುಕೊಂಡಿದ್ದೇನೆ? ಅವತ್ತು ನೀವು ಹೇಳಿದ್ದೀರಿ, ಹೊಲವನ್ನು ಮಾರಿದ ನಂತರ ನಿನಗೆ ಹಣವನ್ನು ಕೊಡುತ್ತೇನೆ ಎಂದು. ಆದರೆ ಇವತ್ತು ಬಂದು ಕೇಳಿದರೆ ನಾನು ನಿಮ್ಮ ಹತ್ತಿರ ಸಾಲವನ್ನು ತೆಗೆದುಕೊಂಡಿದ್ದೇನೆ ಎಂದು ಹೇಳುತ್ತಿದ್ದೀರಿ. ಇದು ಅನ್ಯಾಯವಲ್ಲವೇ?
ಹೋಯ್, ಕೇಳು, ನೀನು ಏನು ಹೇಳಿದ್ರೂ ಕೂಡ ನಿನ್ನ ಹಣವನ್ನು ನಾನು ಕೊಡುವುದಿಲ್ಲ. ಈಗ ನನ್ನ ಮನೆಯನ್ನ ಬಿಟ್ಟು ಹೊರಡು.
ರವಿ ಸೇಠ್ಜಿಯ ಮಾತನ್ನು ಕೇಳಿ ಏನೂ ಮಾತನಾಡದೆ ಮೋಹನನ್ನು ಕರೆದುಕೊಂಡು ಮನೆ ಹೊರಗೆ ಬರುತ್ತಾನೆ. ಆಗ ರವಿ ಮೋಹನ್ಗೆ ಹೇಳುತ್ತಾನೆ.
ಮೋಹನ್, ನೀನು ಚಿಂತೆ ಮಾಡಬೇಡ. ಇದಕ್ಕೆ ಒಂದು ಉಪಾಯವಿದೆ. ನಾವು ಹೋಗಿ ಊರಿನ ಗ್ರಾಮಸ್ಥರೊಡನೆ ಮಾತನಾಡೋಣ. ನಂತರ ಎಲ್ಲರನ್ನೂ ಕರೆದುಕೊಂಡು ಬಂದು ಸೆಟ್ಜಿ ಹತ್ತಿರ ಮಾತನಾಡಿಸೋಣ.
ರವಿ ಮತ್ತು ಮೋಹನ್ ಹೋಗಿ ಊರಿನ ಗ್ರಾಮಸ್ಥರೊಡನೆ ಮಾತನಾಡುತ್ತಾರೆ. ಆಗ ಅವರು ಎಲ್ಲ ವಿಷಯವನ್ನು ಕೇಳಿದ ನಂತರ ರವಿ ಮತ್ತು ಮೋಹನ್ ಜೊತೆ ಅವರ ಮನೆಗೆ ಹೋಗುತ್ತಾರೆ. ಆಗ ಅವರೆಲ್ಲರೂ ಮನೆ ಬಾಗಿಲಿಗೆ ನಿಂತಿರುತ್ತಾರೆ. ಮೋಹನ್ ಮತ್ತು ರವಿ ಒಳಗೆ ಹೋಗಿ ಸೆಟ್ಗೆ ಮುಖಿಯಾಜಿಗೆ ಹೀಗೆ ಕೇಳುತ್ತಾರೆ.
ಸೇಠ್ಜಿ, ಈಗ ನೀವು ಅವನ ಹಣವನ್ನು ಕೊಟ್ಟುಬಿಡಿ. ಇಲ್ಲದಿದ್ದರೆ ಪರಿಣಾಮ ಚೆನ್ನಾಗಿರುವುದಿಲ್ಲ.
ಓಯ್ ರವಿ, ಇದರಲ್ಲಿ ನೀನು ಅಡ್ಡ ಬರಬೇಡ. ಏನು ಮಾಡ್ತೀಯ? ಹೌದು, ನಾವು ಅವನ ಹೊಲವನ್ನು ಕಸಿದುಕೊಂಡಿದ್ದೇವೆ ಮತ್ತು ಯಾವ ಸಾಲವನ್ನೂ ಮಾಡಿಲ್ಲ. ಆದರೂ ಕೂಡ ಅವನು ಸಾಲ ಮಾಡಿದ್ದೇವೆ ಎಂದು ಹೇಳುತ್ತಿದ್ದೇವೆ. ನೀನೇನು ಮಾಡ್ತೀಯಾ? ಊರಿನಲ್ಲಿ ಸೇಠ್ಜಿ ಹೇಳಿದ ಹಾಗೆ ನಡೆಯುತ್ತದೆ. ಅವರ ಮಾತನ್ನು ಎಲ್ಲರೂ ಕೇಳುತ್ತಾರೆ. ನೀನು ಅಡ್ಡ ಬಂದ್ರೆ ಏನು ಮಾಡ್ತೇವೆ ನೋಡು.
ಸೀಟ್ ಜಿ ಮುಖಿಯಾಜಿ, ಈಗ ನಿಮ್ಮ ಕಥೆ ಮುಗಿಯಿತು. ನಾವು ಏನನ್ನೂ ಮಾತನಾಡುವುದಿಲ್ಲ. ನೋಡಿ, ಎಲ್ಲ ಊರಿನವರು ನಿಮ್ಮ ಮನೆಯ ಬಾಗಿಲ ಮುಂದೆ ನಿಂತಿದ್ದಾರೆ. ನೀವು ಮಾತನಾಡಿದ್ದನ್ನು ಎಲ್ಲರೂ ಕೇಳಿಸಿಕೊಂಡಿದ್ದಾರೆ. ಈಗ ನಿಮ್ಮನ್ನು ಯಾರೂ ಕಾಪಾಡುವುದಿಲ್ಲ.
ಸೆಟ್ ಮತ್ತು ಮುಖಿಯಾನನ್ನು ಊರಿನವರು ಹೊರಗೆ ಕರೆಯುತ್ತಾರೆ. ಇವರಿಬ್ಬರು ಇವತ್ತು ಮೋಹನ್ಗೆ ಮೋಸ ಮಾಡಿದ್ದಾರೆ, ನಂತರ ನಮಗೆ ಮೋಸ ಮಾಡುತ್ತಾರೆ ಎಂದು ಎಲ್ಲರೂ ಅವರನ್ನು ಬೈಯುತ್ತಾ ಅವರಿಗೆ ಹೊಡೆಯುತ್ತಾರೆ. ಆವಾಗ ಅವರಿಬ್ಬರಿಗೂ ತಿಳಿಯುತ್ತದೆ, ಸತ್ಯ ಯಾವಾಗಲೂ ನಿಧಾನವಾಗಿಯೇ ತಿಳಿಯುತ್ತದೆ ಎಂದು. ಇದರಿಂದ ನಮಗೆ ತಿಳಿಯುತ್ತದೆ, ನಾವು ಯಾರಿಗೂ ಕೂಡ ಮೋಸವನ್ನು ಮಾಡಬಾರದು. ಮಾಡಿದರೆ ಒಂದು ದಿನ ನಮಗೂ ಕೂಡ ಹೀಗೆ ಆಗುತ್ತದೆ ಎಂದು ಈ ಕಥೆಯಿಂದ ನಮಗೆ ತಿಳಿಯುತ್ತದೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು SN Halli kathe ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.